ನೋಡಿ, ಪ್ರತಿಯೊಂದು ಗಿಡಕ್ಕೂ ಕೂಡ ಆಲ್ರೆಡಿ ಒಂದು ಗಿಡ ಕೂರಿಸಿದ್ದೀವಿ, ಕಾಣ್ತಾ ಇದೆಯಲ್ಲ ಹೀಗೆ. ಸೊ ತೋಟ replant ಮಾಡೋ ಬದಲು ಈ ಥರ ಕೆಳಗಡೆಗೆ ಒಂದು ಅಂಡರ್ಲೈನ್ ಥರ ಕೊಟ್ಕೊಂಡ್ರೆ, ಈ ಥರ ಅಂಡರ್ಲೈನ್ ಥರ ಕೊಟ್ಕೊಂಡ್ರೆ ನಿಮಗೆ ಗಿಡನೂ ಒಂದೇ ಸಲ ತೆಗಿಬೇಕು ಅಂತ ಇಲ್ಲ. ಜೊತೆಗೆ ನಿಮಗೆ ಆನ್ ಟೈಮ್ ಎವರೇಜಾಗಿ ಫಸಲು ಸಿಗ್ತಾ ಕೂಡ ಹೋಗುತ್ತೆ ನಿಮಗೆ. ನೋಡಿ, ಈ ಗಿಡ ಹೋಯ್ತಿದೆ, ಈ ಗಿಡ ಈ ವರ್ಷ ಫುಲ್ ಹೋಗಿದೆ. ನೋಡಿ, ಈ ವರ್ಷ ಗಿಡ ಹೋದ ವರ್ಷ ಚೆನ್ನಾಗಿತ್ತು. ಆ್ಯಕ್ಚುಲಿ ಏನಾಗಿದೆ, ಇಲ್ಲಿ ಬೇರ್ಗಟ್ಟ ಥರ ಬಂದಿದೆ ಅಂದರೆ ಮರಕ್ಕೆ ಗಿಡಕ್ಕೆಲ್ಲ ಒಂದೇ ಸಲ ಸತ್ತೋಗ್ಬಿಡುತ್ತೆ ಸಡನ್ನಾಗಿ, ಅಂದರೆ ಕೆಳಗಡೆ ಹುಳ ಬೇರಿಗೆ ಹೊಡೆದು. ಹಾಗಾಗಿ ಸೊ ಈ ವರ್ಷ ಹಾಕಿರೋಂಥ ಗಿಡ ಇದು ಕೂಡ ಈ ವರ್ಷ ಹಾಕಿರೋಂಥ ಗಿಡ. ನೋಡಿ, ಸಿಲ್ವ ಮರ ಕೂಡ ಬಿದ್ದೋಗಿದೆ. ಅದೇ ಹೇಳಿದ್ನಲ್ಲ ಬೇರ್ಗಟ್ಟ ಕಾಯಿಲೆ ಅಂತ. ನೋಡಿ, ಈ ವರ್ಷ ಪ್ಲ್ಯಾಂಟ್ ಮಾಡಿರೋಂಥ ಧೂಪದ ಗಿಡ ಇದು, ಕಾಣ್ತಾ ಇಲ್ಲ. ಸೊ ಹಿಂದೆ ರೀಲಲ್ಲಿ ನೋಡ್ಬೋದು, ಧೂಪದ ಗಿಡ ತಂದು ಹಾಕಿದ್ವಿ. ಸೊ ಈ ವರ್ಷ ಪ್ಲ್ಯಾಂಟ್ ಆಗಿದೆ. ಸೊ ಸಿಲ್ವರ್ ಮರ ಬಿದ್ದೋಗಿರೋದ್ರಿಂದ ಅಂದರೆ ಬೇರೆ ನೋಡಿ, ಬೇರೆಲ್ಲ ಫುಲ್ ಒಂಥರ ಹುಳ ತಿನ್ನುತ್ತೆ. ಸೊ ಹಾಗಾಗಿ ಸಿಲ್ವರ್ ಮರ ದಪ್ಪ ದಪ್ಪ ಸಿಲ್ವರ್ ಮರಗಳೇ ಬಿದ್ದೋಗುತ್ತೆ. ತೋಟ ಮಾಡಿ ಇಪ್ಪತ್ತು ವರ್ಷ ಆಯಿತು, ಎಲ್ಲ ಇವೆಲ್ಲ ಕೊಡೋ ಸಿಲ್ವರ್ ಕೊಡೋ ಸಿ ಕೊಡೋಂಥ ಸಿಲ್ವರ್ಗಳು. ಸೊ ಇವೆಲ್ಲ ಈ ಥರ ಆದರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಮೆಣಸಿನ ಬೀಳು ಕೂಡ ನಿಮ್ಗೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಅದರದ್ದು ಕೂಡ ಬೇರೆ ಎಫೆಕ್ಟ್ ಆದಾಗ. ಕಾಣ್ತಾ ಇಲ್ಲ ಅದು. ನೋಡಿ, ಇಲ್ಲೊಂದು ಹಾಲ್ವಾಣ ಕೂಡ ಇದೊಂದು ಮುರ್ಕೊಂಡೋಗಿದೆ ನೋಡಿ, ಈ ಥರ ಆಗುತ್ತೆ. ಅದೇ ನಾನು ಹೇಳ್ದಂಗೆ ನೋಡಿ, ಇಲ್ಲೊಂದು ಗಿಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಕೂಡ ಅಷ್ಟೇ. ನೋಡಿ, ಇದು ಈ ಕಡೆ ಪೋರ್ಷನ್ ಹೋಗಿದೆ ಫುಲ್ಲು, ಕೆಳಗಡೆ ಮೇಲ್ಗಡೆ ರೆಕ್ಕೆ. ಸೊ ಈ ಕಡೆ ಪೋರ್ಷನ್ ರೆಕ್ಕೆ ಇದೆ. ಸೊ ಈ ಕಡೆ ಪೋರ್ಷನ್ ಕೆಳಗಡೆ ಹೊಸ ಗಿಡ ಇದೆ, ಕಾಣ್ತಾ ಇಲ್ಲ. ನೋಡಿ, ಎಲ್ಲ ಗಿಡಕ್ಕೂ ಕೂಡ ದಾರ ಕಟ್ಟಿರೋಂಥದ್ದು. ಏನಕ್ಕೆ ಅಂದರೆ ಈ ಗಿಡ ಗಾಳಿಗೆ ಮಳೆಗಾಲದಲ್ಲಿ ಬಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಬೇರೆ ಗಿಡ ಇದೆ, ಕಾಣ್ತಾ ಇಲ್ಲ. ಸೊ ಈ ಥರ ಮಾಡ್ಕೊಂಡಾಗ ನಿಮಗೆ ವರ್ಷ ವರ್ಷ ಆನ್ ಆ್ಯಂಡ್ ಆ್ಯಾವ್ರೇಜ್ ನಿಮಗೆ ಫಸಲು ಸಿಗ್ತಾ ಹೋಗುತ್ತೆ. ಕಾಫಿ ನಿಮಗೆ ಒಂದೇ ವರ್ಷ ತೆಗೆದ್ಬಿಟ್ಟು ಮೂರು ನಾಲ್ಕು ವರ್ಷ ಫಸಲು ಇದ್ದಂಗೆ ಆ ಥರ ಆಗೋದಿಲ್ಲ. ನೋಡಿ, ಈ ಗಿಡ ಕೂಡ ಇಪ್ಪತ್ತು ವರ್ಷ ಆಗಿದೆ. ಸೊ ಹೊರ ಪಕ್ಕದಲ್ಲಿ ಇನ್ನೊಂದು ಗಿಡ replant ಆಗಿದೆ, ಕಾಣ್ತಾ ಇಲ್ಲ, ಚಿಗುರು ಬಂದಿರುತ್ತೆ. ನೋಡಿ, ದಾರ ಹಾಕ್ಬಿಟ್ಟು ಇಲ್ಲಿ ಕಟ್ಟಿದೆ, ಕಾಣ್ತಾ ಇಲ್ಲ, ದಾರ ಹಾಕ್ಬಿಟ್ಟು ಈ ಗಿಡಕ್ಕೆ ಕಟ್ಟಿದೆ. ಸೊ ಪ್ರತಿಯೊಂದು ಗಿಡನೂ ಕೂಡ ಹಾಗೆ ಮಾಡಿರೋವಂಥದ್ದು. ಸೊ ಯಾವ ಗಿಡಕ್ಕೆ ಇಪ್ಪತ್ತು ವರ್ಷ ಏಜ್ ಆಗಿದೆ, ಸೊ ಯಾವ ಗಿಡ ಚೆನ್ನಾಗಿಲ್ಲ, ಸೊ ಅಂಥ ಗಿಡಕ್ಕೆ ಆಲ್ರೆಡಿ ಪಕ್ಕದಲ್ಲಿ ಒಂದು ಗಿ ಇನ್ನೊಂದು ಗಿಡ replant ಮಾಡಿದ್ದೀವಿ, ಕಾಣ್ತಾ ಇಲ್ಲ. ಹೀಗೆ ಹೀಗೆ ಮಾಡೋದ್ರಿಂದ ನಿಮಗೆ ವರ್ಷ ವರ್ಷ ಕೂಡ ಆ್ಯಾವ್ರೇಜ್ ಫಸಲು ಸಿಗ್ತಾ ಹೋಗುತ್ತೆ.